Hi friends, welcome to Anjana Aduge. ನಾನಿವತ್ತು ಹಸಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಅಂದರೆ ನನಗಿಲ್ಲಿ ಹಸಿದು ರಾಜ್ಮಾ ಕಾಳು ಸಿಕ್ಕಿತ್ತು. ನೀವು ಬೇಕಿದ್ದರೆ kidney beans ಅಂತಾರಲ್ಲ, ಹಣ್ಣುರುಳಿಕಾಯಿ, ಅದರಲ್ಲಿ ಕೂಡ ಮಾಡ್ಬೋದು. ಹಸಿ ಕಾಳು ಯಾವುದೇ ಆದ್ರೂ ಇದೇ ಮಸಾಲೆ ಕೊಟ್ಟು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸಾಂಬಾರು ಬೇಡ, ನಮಗೆ ರಾಜ್ಮಾ ಕಾಳಿಂದು ಗ್ರೇವಿ ಬೇಕಂದರೆ ನನ್ನ ಚಾನಲಲ್ಲಿ ಹೋಗಿ ನೋಡ್ಬೋದು, ಅಥವಾ ಮೇಲೆ I button ಹಾಕಿರ್ತೀನಿ, ಅದರಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ರಾಜ್ಮಾ ಕಾಳಿಂದು ನಾನು ಗ್ರೇವಿ ಕೂಡ ಮಾಡಿದ್ದೀನಿ. ನಾನಿಲ್ಲಿ ಹಸಿ ಕಾಳು ಸಿಕ್ಕಿತ್ತು, ನಮ್ಮ ಊರಿಂದ ತಂದಿದ್ದು, ಹಾಗಾಗಿ ಹಸಿ ಕಾಳಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ತೊಳ್ಕೊತಾ ಇದ್ದೀನಿ. ನೀವು ಒಣಗಾಳಲ್ಲಿ ಕೂಡ ಮಾಡ್ಬೋದು. ಒಣಗಾಳಾದರೆ ರಾತ್ರಿ ಎಲ್ಲ ನೆನೆಸಿಡಬೇಕು. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಫಸ್ಟು ನಾನಿಲ್ಲಿ ರುಬ್ಬೋದಕ್ಕೆ ಜಾರ್ಗೆ ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿ ಕಾಯಿ ಒಂದು ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು ಹಸಿ ಕಾಯಿ ತುರಿ ಹಾಕ್ಕೊಳ್ಳೋಣ. ಇಲ್ಲಿ ಒಂದು 2 ಮೀಡಿಯಮ್ ಸೈಜ್ದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಟೊಮ್ಯಾಟೊ ಕೂಡ. ಟೊಮ್ಯಾಟೊ ನಿಮಗೆ ಹುಳಿದು ಸಿಕ್ಕಿದ್ರೆ ಹುಳಿದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಏಕೆಂದರೆ ಹಸಿ ಕಾಳು ಸಾಂಬಾರಿಗೆ ಹುಳಿದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಎಕ್ಸ್ಟ್ರಾ ಹುಳಿ ಹಾಕೋದು ಬೇಕಾಗಿಲ್ಲ. ನಾನಿಲ್ಲಿ ನಾರ್ಮಲ್ದು ಹಾಕ್ಕೊಂಡಿದ್ದೀನಿ ಜಾಮೂನ್ ಟೊಮೊಟೊ ಅದರಲ್ಲಿ. ಮತ್ತು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಧನಿಯಾ ಪೌಡರು 1.5 ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ರುಬ್ಕೊಬೇಕು ನುಣ್ಣಗೆ. ನೋಡಿ, ಈ ರೀತಿ ರುಬ್ಕೊಂಡಿರೋಣ. ಈಗ ಕುಕ್ಕರ್ ಇಟ್ಕೊಂಡು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಕಾದ್ಮೇಲೆ ನೀವು ಸಾಸಿವೆ ಹಾಕ್ಕೊಬೇಕು. ಇದಕ್ಕೆ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಯಾವುದೇ ನೀವು ಹಸಿ ಕಾಳು ಸಾರು ಮಾಡಿ ನೀವು ಒಗ್ಗರಣೆಯಲ್ಲೇ ಹಾಕ್ಕೊಂಡು ಸ್ವಲ್ಪ ಹುರ್ಕೊಬೇಕಾಗತ್ತೆ. ಈ ಥರ ಹುರ್ಕೊಂಡ್ರೇ ಚೆನ್ನಾಗಿ ಬರುತ್ತೆ ಹಸಿ ಕಾಳು ಸಾಂಬಾರು. ನೋಡಿ, ಇದಕ್ಕೆ ನಾನು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಮುಳುಗಾಯಿ ಕೂಡ ಹಾಕೊಬೋದು, ಅಂದರೆ ಬದನೆಕಾಯಿ ಅದನ್ನು ಕೂಡ ಹಾಕೊಬೋದು. ಇಲ್ಲ ಬರೀ ಕಾಳಲ್ಲಿ ಮಾಡ್ಕೊತೀವಿ ಅಂದರೆ ಹಂಗೂ ಮಾಡ್ಕೊಬೋದು. ಮತ್ತು ಇದಕ್ಕೆ ನಾನು ರುಬ್ಬೋದಕ್ಕೆ ಬೇರೆ ಟೊಮೆಟೊ ಹಾಕಿದ್ದೆ, ಇಲ್ಲಿ ಬೇರೆ ಟೊಮೊಟೊ ಹಾಕ್ತಾಯಿದ್ದೀನಿ. ಅಂದರೆ ಹಸಿ ಕಾಳಲ್ಲಿ ಸ್ವಲ್ಪ ಹುಳಿ ಮುಂದಿರಬೇಕು, ಹಾಗಾಗಿ ಟೊಮೆಟೊ ಎರಡೂ ಕಡೆ ಹಾಕಿದ್ದೀನಿ. ಈಗ ಇದಕ್ಕೆ ಖಾರ ಪುಡಿ ಹಾಕ್ತಾಯಿದ್ದೀನಿ. ನಾನು ಒಗ್ಗರಣೆದೇ ಖಾರ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಕೂಡ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ಎಣ್ಣೆಲಿ ಇದನ್ನು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಆ ಮಸಾಲೆನ ಹಾಕ್ಕೊಳ್ಳೋಣ. ಮತ್ತು ಜಾರ್ ತೊಳೆದಿದ್ದ ನೀರು ಸ್ವಲ್ಪ ಹಾಕಿದ್ದೀನಿ.
ಇದನ್ನು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡೋಣ. ಅಂದರೆ ಕುದಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕಿದ್ದೀನಿ, ಏಕೆಂದರೆ ಹಸಿಕಾಯಿ ಹಾಕಿರ್ತೀವಲ್ವ, ಸ್ವಲ್ಪ ಕುದಿಬೇಕು. ಆಮೇಲೆ ನಾವು ಕುಕ್ಕರ್ನ ಮುಚ್ಚಬೇಕಾಗತ್ತೆ. ಎಲ್ಲ ಹಾಕಿಬಿಟ್ಟು ನೋಡಿ ಕುದೀತಾ ಇದೆ. ಇವಾಗ ನಾನು ಹುಣಸೆ ಹುಳಿನ ಸ್ವಲ್ಪ ಹಾಕ್ತಾಯಿದ್ದೀನಿ. ನಿಮಗೆ ಟೊಮ್ಯಾಟೊನೋ ಹುಳಿ ಇದೆ ಅಂತ ಅಂದರೆ ನೀವು ಹುಣಸೆ ಹಣ್ಣು ಹಾಕೋ ಅಗತ್ಯ ಇಲ್ಲ. ನೋಡಿ ಕುದೀತಾ ಇದೆ. ಇವಾಗ ನೀವು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಬೋದು. ಅಂದರೆ ನಿಮಗೆ ತೆಳು ಬೇಕಾ ಗಟ್ಟಿ ಬೇಕಾ ಆ ಥರ. ಹಸಿ ಕಾಳು ಸಾಂಬಾರನ್ನ ಯಾವತ್ತೂ ತುಂಬಾ ತೆಳು ಮಾಡೋಕ್ಕೆ ಹೋಗಬಾರ್ದು, ಒಂದು ಹದವಾಗಿ ಕರೆಕ್ಟಾಗಿರಬೇಕು. ಯಾಕೆಂದರೆ ಇದನ್ನು ಸ್ವಲ್ಪ ಚಪಾತಿ ಕೂಡ ತಿನ್ಬೋದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸಾಕಾಗಿರಲಿಲ್ಲ. ಈಗ ಕುದಿ ಬಂದಮೇಲೆ ಮುಚ್ತಾ ಇದ್ದೀನಿ. ವಿಷಲ್ ಹಾಕ್ಬಿಟ್ಟು 2 ವಿಷಲ್ ಕೂಗ್ಸಿದ್ರೆ ಸಾಕು. ಹಸಿ ಕಾಳು ಸಾಂಬಾರು ಜಾಸ್ತಿ ಏನು ಬೇಡ. ನೋಡಿ ಇದಾಗಿದೆ, ತೋರಿಸ್ತೀನಿ. ಈ ಹದವಾಗಿ ಈ ಕನ್ಸಿಸ್ಟೆನ್ಸಿಲಿದೆ. ನಾನು ಹೇಳ್ದಂಗೆ ಇದು ಅನ್ನ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ನು. ನೀವು ಚಪಾತಿ ಕೂಡ ತಿನ್ಬೋದು. ನೋಡಿ ಅನ್ನ ಮುದ್ದೆಗೆ ಇದು ತುಂಬ ಒಳ್ಳೆ ಕಾಂಬಿನೇಷನ್ನು. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವೀಡಿಯೋಸ್ನ ನೀವು ಫಸ್ಟ್ ನೋಡ್ಬೋದು. Thank you for watching. Bye.